Hi hello friends, welcome back to our channel. ಸ್ನೇಹಿತರೆ, ಹಿಟ್ಲರ್ ಕಲ್ಯಾಣ ಸೀರಿಯಲ್ ಅಂದಿದ ತಕ್ಷಣ ಪಟ್ ಅಂತ ನೆನಪಿಗೆ ಬರೋದು ದೇವ್ ಅಲಿಯಾಸ್ ಶೌರ್ಯ ಶಶಾಂಕ್. ಸದ್ಯ ಶೌರ್ಯ ಶಶಾಂಕ್ ಅವರು ಮದುವೆಯಾಗಲು ಸಜ್ಜಾಗಿದ್ದು ಹುಡುಗಿಯ ಕೈ ಬೆರಳಿಗೆ ಉಂಗುರವನ್ನು ತೊಡಿಸಿದ್ದಾರೆ. ಹಾಗಾದ್ರೆ ಹಿಟ್ಲರ್ ಕಲ್ಯಾಣ ಧಾರಾವಾಹಿ ಖ್ಯಾತಿಯ ಖಡಕ್ ಪೊಲೀಸ್ ಆಫೀಸರ್ ಆಗಿ ವಿಲನ್ ಆಗಿ ಮಿಂಚಿದ್ದಂತಹ ಶೌರ್ಯ ಶಶಾಂಕ್ ಅವರು ಕೈ ಹಿಡಿತಿರ್ತಕ್ಕಂಥ ಹುಡುಗಿ ಯಾರು, ಅವರ ಹಿನ್ನೆಲೆ ಏನು, ಮದುವೆ ಯಾವಾಗ, ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ಶೌರ್ಯ ಅವರಿಗೆ ವಿಶ್ ಮಾಡಿ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೆತೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ದೇವ್ ಅಲಿಯಾಸ್ ಶೌರ್ಯ ಶಶಾಂಕ್ ಇದೀಗ ವೈವಾಹಿಕ ಜೀವನಕ್ಕೆ ಕಾಲಿಡಲು ಸಜ್ಜಾಗಿದ್ದಾರೆ. ಹಿಟ್ಲರ್ ಕಲ್ಯಾಣ ಬಳಿಕ ಎಲ್ಲಿಯೂ ಕಾಣಿಸ್ಕೊಳ್ದಂತಹ Dev alias Shaurya Shashank film maker ಆಗಿ ಫೋಟೋಗ್ರಫಿ ಮಾಡಿಕೊಂಡು ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ರು. ಇದೀಗ ಬಣ್ಣ ಹಚ್ಚುತ್ತಿದ್ದಂತಹ ಈ ಹುಡುಗ ಸೀರಿಯಲ್ನಲ್ಲಿ ಮಿಂಚಿ ಮರೆಯಾದರೂ ಕೂಡ ತಮ್ಮನ್ನ ತಾವು ಸಿನಿಮಾಟೋಗ್ರಫಿ ಹಾಗೂ ಫೋಟೋಗ್ರಫಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಸದ್ಯ ಇದೀಗ ದೇವ್ ಅಲಿಯಾಸ್ ಶೌರ್ಯ ಶಶಾಂಕ್ ವೈವಾಹಿಕ ಜೀವನಕ್ಕೆ ಕಾಲಿಡಲು ಸಜ್ಜಾಗಿದ್ದು, ಒಂದಷ್ಟು ಸೀರಿಯಲ್ಗಳಲ್ಲಿ ಮಿಂಚಿದ್ದಂತಹ ಇವರು ವಿಲನ್ ರೋಲ್ಗಳಲ್ಲಿ ಅಬ್ಬರಿಸ್ತಾ ಇದ್ರು. ಸ್ಟಾರ್ ವಿಜಯ ವಾಹಿನಿಯಲ್ಲಿ ಮೆಗಾ ಧಾರಾವಾಹಿಯಲ್ಲಿ ಭದ್ರಾ ಪಾತ್ರಕ್ಕೆ ಬಣ್ಣ ಹಚ್ಚಿದ್ದ ನಟ ಶೌರ್ಯ ನೆಗೆಟಿವ್ ಪಾತ್ರವನ್ನೇ ಆರಿಸ್ಕೊಳ್ತಾ ಇದ್ರು. ಇನ್ನು ನಟ ಶೌರ್ಯ ಶಶಾಂಕ್ ಅವರು ಶಾರ್ಟ್ ಮೂವಿಯಲ್ಲೂ ಕೂಡ ನಟಿಸ್ತಾ ಇದ್ರು. ವಿಕ್ಟಿಮ್ ಎಕ್ಸ್ ಎಂಬ ಶಾರ್ಟ್ ಮೂವಿಗೂ ಕೂಡ ಬಣ್ಣ ಹಚ್ಚಿದ್ದಾರೆ. ಇನ್ನು ನಟ ಶೌರ್ಯ ಅವರು ಹೆಚ್ಚಾಗಿ ಕಾಣಿಸ್ಕೊಂಡಿರೋದು ಜಿಮ್ನಲ್ಲಿ ವರ್ಕೌಟ್ ಮಾಡುವ ಫೋಟೋಗಳೊಂದಿಗೆ. ಇತ್ತೀಚೆಗೆ ಫೋಟೋಶೂಟ್ ಮಾಡಿಸಿರುವ ಶೌರ್ಯ ಅವರು ಸೂಪರ್ ಹೀರೋ ಲುಕ್ನಲ್ಲಿ ಮಿಂಚಿದ್ದಾರೆ. ನಟ ಶೌರ್ಯ ಅವರು ಇಷ್ಟಪಟ್ಟ ಹುಡುಗಿಯ ಜೊತೆಗೆ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ. ಹೌದು, ಇದೀಗ ದಿವ್ಯಾ, ಧನ್ಯಾ, ದೀಪಿಕಾ ಇರಬಹುದು ಅಂತ ಒಂದಷ್ಟು ಜನ ಕಮೆಂಟ್ಸ್ ಮಾಡಿದ್ರು. ಅದಕ್ಕೆ ಕಾರಣ ಕೂಡ ಡಿ ಲವ್ಸ್ ಎಸ್ ಅಂತ ಬರ್ಕೊಂಡಿದ್ರು. ಆದರೆ ಇದೀಗ ಹುಡುಗಿಯ ಬಗ್ಗೆಯೂ ಕೂಡ ಒಂದಷ್ಟು ಮಾಹಿತಿ ಲಭ್ಯವಾಗಿದ್ದು, ಹುಡುಗಿಯ ಹೆಸರು ದಿಶಾ ಜಾಧವ್ ಅಂತ ಹೇಳಲಾಗ್ತಿದೆ. ಮುದ್ದು ಮುಖದ ಚೆಲುವಿ ಅಂತ ಕಾಣಿಸ್ತಿರ್ತಕ್ಕಂಥ ದಿಶಾ ಜಾಧವ್ ಅವರ ಹಿನ್ನೆಲೆ ಏನು, ಅವರು ಯಾರು ಅನ್ನೋದು ಇನ್ನೂ ಕೂಡ ಮಾಹಿತಿ ಲಭ್ಯವಾಗಿಲ್ಲ. ಸದ್ಯದ ಮಟ್ಟಿಗೆ ಅವರ ಹೆಸರಷ್ಟೇ ಗೊತ್ತಾಗ್ತಿದೆ. ನೀವು ಕೂಡ ಈ ಜೋಡಿಗೆ ಒಳ್ಳೆಯದಾಗ್ಲಿ, ಆಲ್ the best ಅಂತ ಕಮೆಂಟ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.